ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಕೋನಕುಂಟ್ಲು ಗಿರಿ ಪ್ರದಕ್ಷಿಣೆ ಅಂದು 5 ಜನರಿಂದ ಪ್ರಾರಂಭ, ಇಂದು ಸಾವಿರಾರು ಭಕ್ತ ಜನರಿಂದ ಗಿರಿ ಪ್ರದಕ್ಷಿಣೆ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಮಜರಾ ಬೋಡಂಪಲ್ಲಿಗೆ ಸೇರಿದ ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ವೆಂಕಟರಮಣ ನಾರಸಿಂಹ ಸ್ವಾಮಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರವಿದು. ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆದಂದು ಗಿರಿ ಪ್ರದಕ್ಷಿಣೆ ಹಾಗೂ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಮ್ಮಿಕೊಂಡಿದ್ದು, ಗಿರಿ ಪ್ರದಕ್ಷಿಣೆ ವಿಷಯಕ್ಕೆ ಬರುವುದಾದರೆ ಕೇವಲ 5 ಜನ ಬಟ್ಲಹಳ್ಳಿ ಗ್ರಾಮದ ಸತೀಶ್ ಬೈರೆಡ್ಡಿ, ನಾಮಾಲಸ್ವಾಮಿ, ಹೋಟೆಲ್ ಅಪ್ಪಿ, ಪೇಟೆ ನಾರಾಯಣಸ್ವಾಮಿ ಮತ್ತು ರಾಜಾರೆಡ್ಡಿ ಡಾನ್ ರವರಿಂದ ತಮಿಳುನಾಡಿನ ತಿರುವಣ್ಣಾಮಲೈ ದೇವಸ್ಥಾನಕ್ಕೆ ಗಿರಿ ಪ್ರದಕ್ಷಿಣೆಗೆ ಹೋಗುತ್ತಿದ್ದರು. ಈ 5 ಜನರಿಗೆ ಆಲೋಚನೆ ಬಂತು, ನಮ್ಮ ಗ್ರಾಮದ ಪಕ್ಕದಲ್ಲಿರುವ ಕೋನಕುಂಟ್ಲ ದೇವಸ್ಥಾನ ಗಿರಿ ಪ್ರದಕ್ಷಿಣೆ ಯಾಕೆ ಮಾಡಬಾರದು ಎಂದು ನಿಶ್ಚಯ ಮಾಡಿ ಫೆಬ್ರವರಿ 2022ನೇ ವರ್ಷದಲ್ಲಿ ಕೇವಲ 5 ಜನ ಮಾತ್ರ ಗಿರಿ ಪ್ರದಕ್ಷಿಣೆ ಚಾಲನೆ ನೀಡುತ್ತಾರೆ. ತದನಂತರ 10, 50, 100, ಈಗ ಸಾವಿರ ಸಂಖ್ಯೆಯಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುತ್ತಿದ್ದಾರೆ. ಇಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕಾದರೆ ಶ್ರೀ ಲಕ್ಷ್ಮೀ ವೆಂಕಟರಮಣ ನರಸಿಂಹ ಸ್ವಾಮಿ ಮಹಿಮೆ ಎಂದು ಐವರಲ್ಲಿ ಒಬ್ಬರಾದ ಬಟ್ಲಹಳ್ಳಿ ಸತೀಶ್ ರವರು ನಮ್ಮ Chintamani News Kannada ಸುದ್ದಿ ವಾಹಿನಿ ಮೂಲಕ ಗಿರಿ ಪ್ರದಕ್ಷಿಣೆ ಬಗ್ಗೆ ತಿಳಿಸಿದ್ದಾರೆ.
ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ಬೋಡಂಪಲ್ಲಿ ಮಜರ ಕೋನಕುಂಟ್ಲು ಕ್ಷೇತ್ರ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವರು ನೆಲೆಸಿರ್ತಾರೆ. ಇಲ್ಲಿ ಇದು ಪುರಾಣ ಪ್ರಸಿದ್ಧವಾಗಿದ್ದು, ನಾವು ಈ ಹಿಂದೆ ತಿರುವಣ್ಣಾಮಲೈಗೆ ಹೋಗಿ ಗಿರಿ ಪ್ರದಕ್ಷಿಣೆ ಮಾಡ್ತಾ ಇದ್ವಿ. ಮಾಡ್ತಾ ಇದ್ದಾಗ ನಮಗೆ ಒಂದು ಆಲೋಚನೆ ಬಂತು, ಶ್ರೀ ಕ್ಷೇತ್ರ ಕೋನಕುಂಟ್ಲಿಗೆ ಮತ್ತು ಹುಣ್ಣಿಮೆಗೂ ಪ್ರತ್ಯೇಕವಾದ ಸ್ಥಾನ ಇತ್ತು. ಈ ಸ್ಥಾನ ನಾವು ಇಲ್ಲಿ ಹೆಂಗೆ ಮಾಡಬಾರ್ದು, ಇಲ್ಲಿ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮಗೊಂದು ಸಂಕಲ್ಪ ಬಂತು. ಸಂಕಲ್ಪ ಬಂದು ನಾವು 5 ಜನ ತಿರುವಣ್ಣಾಮಲೆಗೆ ಹೋಗಿದ್ದಾಗ ಅಲ್ಲಿ ಅಂದ್ಕೊಂಡ್ವಿ ಇಲ್ಲಿ ಮಾಡಬೇಕು ಅಂತ. ದೇವರಲ್ಲಿ ನಾವು ಮೊರೆ ಹೋದ್ವಿ. ದೇವ್ರು ನಮಗೆ ಬುದ್ಧಿ ಬಂತು. ಬುದ್ಧಿ ಬಂದಾಗ ನಾವು 5 ಜನದಿಂದ ಫೆಬ್ರವರಿ 22, ಫೆಬ್ರವರಿ ತಿಂಗಳ 2ನೇ ತಿಂಗಳು ಫೆಬ್ರವರಿದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ನಾವು 5 ಜನದಿಂದ ಸ್ಟಾರ್ಟ್ ಮಾಡಿ ದಿನ ತಿಂಗಳು ತಿಂಗಳು ಭಕ್ತಾದಿಗಳು ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗಿ 100ರಿಂದ 400, 500, ಇವಾಗ ಸಾವಿರಾರು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇಲ್ಲಿ ಅನ್ನ ಸಂತರ್ಪಣೆ ಕೂಡ ಇರುತ್ತೆ, ಸತ್ಯನಾರಾಯಣ ಪೂಜೆ ಕೂಡ ತಿಂಗಳು ತಿಂಗಳು ನಡೆಯುತ್ತೆ. ಇಲ್ಲಿ ಬಂದ ಭಕ್ತಾದಿಗಳು ಕೋರಿಕೆಗಳು ಈಡೇರ್ತಾ ಇದೆ, ಸಂಕಲ್ಪ ಮಾಡಿದ ಕೋರಿಕೆಗಳು ಈಡೇರ್ತಾ ಇದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಭಕ್ತಾದಿಗಳು ಇಲ್ಲಿ ಬಂದು ದೇವರ ಕೃಪೆಗೆ ಪಾತ್ರ ಆಗಬೇಕೆಂದು ತಮ್ಮ ಮನವಿ ಮಾಡಿಕೊಳ್ತಾ ಇದ್ದೀವಿ.